Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. 4 ದಿನ ಆದಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ವಿಡಿಯೋ ಇತ್ತು, ಬಟ್ ಆದರೂ ಎಡಿಟಿಂಗ್ ಮಾಡಿ ಹಾಕೋದಕ್ಕಾಗಲಿಲ್ಲ. ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ವಿ. ದೀಪಾವಳಿ ಹಬ್ಬ ಕೂಡ ಬಂತಲ್ಲ, ಹಾಗಾಗಿ ಮತ್ತು ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳೆಲ್ಲ ಇದ್ದಾವು. ಅದಕ್ಕೋಸ್ಕರ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋದಕ್ಕಾಗ್ತಾಯಿಲ್ಲ. ಬಟ್ ಟ್ರೈ ಮಾಡ್ತೀನಿ ಡೈಲಿ ವೀಡಿಯೋಸ್ನ ಹಾಕೋದಕ್ಕೆ. ಇವಾಗ ನನ್ನ ಮಗಳು ನನಗೆ ಏನಂತಾರೆ ವೀಡಿಯೋಗ್ರಾಫರ್ ಆಗಿಬಿಟ್ಟಿದ್ದಾಳೆ. ಎಲ್ಲರೂ ಫೋಟೋಗ್ರಾಫರು, ಇವಾಗ ಇವಳು ವೀಡಿಯೋಗ್ರಾಫರು. ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾಳೆ. ಅಮ್ಮ ನಾನೇ ವಿಡಿಯೋ ಮಾಡ್ತೀನಮ್ಮ ಅಂತ ಹೇಳಿ ಅವಳೇ ಫೋನ್ ತೊಗೊಂಡು ವಿಡಿಯೋ ಶೂಟ್ ಮಾಡ್ತಾಯಿದ್ಲು. ನಾನೇನೆಂದರೆ ಈಗೀಗ ಫೋನ್ ಕಡೆ ಹೋಗ್ತಾನೇ ಇಲ್ಲ, ವಿಡಿಯೋ ಮಾಡಬೇಕನ್ನೋದು ಕೂಡ ಮೈಂಡಲ್ಲಿ ಬರ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ಈ ಟೈಮಲ್ಲಿ ನನ್ನ ಮಗಳ ಇಲ್ಲಮ್ಮ ನಾನೇ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಫೋನ್ ತೊಗೊಂಡ್ಮೇಲೆ ಹೌದಲ್ವಾ ನಾನು ವಿಡಿಯೋ ಮಾಡಬೇಕಿತ್ತು, ಬಟ್ ಮಾಡ್ತಾ ಇಲ್ವಲ್ಲ ಅಂತ ಹೇಳಿ ನನಗೆ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ವೀಡಿಯೋಸ್ನ ಕಂಟಿನ್ಯೂ ಮಾಡಿದೆ. ಹೇಳ್ತೀವಲ್ವ, ಯಾವುದೋ ಒಂದು ಟೆನ್ಷನಲ್ಲಿ ಅಲ್ವಾ ಏನಾದರೂ ಒಂದು ಕೆಲಸದಲ್ಲಿ ನಾವು ಮುಳುಗೋದ್ರೆ ನಾವೇನು ಮಾಡಬೇಕನ್ನೋದನ್ನೇ ಮರ್ತೋಗುತ್ತೆ, ಆ ಥರ ಆಗಿಬಿಟ್ಟಿದೆ. ಮತ್ತು ಇಲ್ಲ ವೀಡಿಯೋಸ್ ಮಾಡಲೇಬೇಕಂತ ಅಂದ್ಕೊಂಡು ಮತ್ತು ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೆ. ನನ್ನ ಮಗಳು ಮಾತಾಡ್ತಾಯಿದ್ಲು, ಅಮ್ಮ ಹಿಂಗೆ ಮಾಡಲ ವೀಡಿಯೋನ, ಆ ಕಡೆ ನಿಂತ್ಕೊಂಡು ಮಾಡಲ, ಈ ಕಡೆ ನಿಂತ್ಕೊಂಡು ಮಾಡಲ ಅಂತ ಹೇಳಿ ಕೇಳ್ತಾಯಿದ್ಲು. ನಿನಗೆ ಹೇಗೆ ಅನಿಸುತ್ತೋ ಅಥವಾ ನಿನಗೆ ಹೇಗೆ ಮಾಡಬೇಕಂತ ಅನಿಸುತ್ತೋ ವೀಡಿಯೋನ ಆ ಥರ ಮಾಡಮ್ಮ ಅಂತ ಹೇಳಿದೆ. ಆಮೇಲೆ ನಾನೇ ಫೋನ್ ತೊಗೊಂಡು ಮತ್ತು ವೀಡಿಯೋನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ಗೆ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಪಲಾವ್ಗೆ ಜಾಸ್ತಿ ತರಕಾರಿ ಹಾಕಿದರೆ ತಿನ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ತರಕಾರಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ತರಕಾರಿ ಸ್ವಲ್ಪ ಜಾಸ್ತಿ ಇದ್ರೇ ಪಲಾವ್ ಚೆನ್ನಾಗಿರುತ್ತೆ, ಆದರೆ ಮಕ್ಕಳು ತಿನ್ನೋದಿಲ್ಲ. ಜಾಸ್ತಿ ತರಕಾರಿ ಹಾಕ್ಬಿಟ್ಟೆ ಅಂದರೆ ನಮಗೆ ತಿನ್ನೋದಕ್ಕೆ ಹೇಳ್ತಾರೆ ಇವರು ಅಂತ ಅಂದ್ಕೊಂಡು ಅವರು ಬೇಡ ಅಂತ ಹೇಳ್ತಾಯಿದ್ರು. ಮತ್ತು ಸ್ಕೂಲ್ ಕೂಡ ಸ್ಟಾರ್ಟ್ ಆಯಿತು. ಮತ್ತು ಸ್ಕೂಲಿಗೆ ಲಂಚ್ ಬಾಕ್ಸ್ ಎಲ್ಲ ಕೊಟ್ಟು ಕಳಿಸ್ತೀವಲ್ವ, ಆವಾಗ ಅದನ್ನೆಲ್ಲ ತಿನ್ನೋವರೆಗೂ ಕೂಡ ಅವರು ಮ್ಯಾಮ್ ಎಲ್ಲ ಬಿಡಲ್ಲ. ಹಾಗಾಗಿ ತರಕಾರಿ ಸ್ವಲ್ಪ ಹಾಕು, ನೀನು ಜಾಸ್ತಿ ಹಾಕಬೇಡ ಅಂತಂದು ಕಂಡೀಷನ್ಸ್ ಬೇರೆ ಮಾಡ್ತಿರ್ತಾರೆ ಮಕ್ಕಳು. ಇವಾಗ ಅದನ್ನೇ ನೋಡ್ತಾ ಇದ್ಲು, ಎಷ್ಟು ತರಕಾರಿ ಹಾಕಿದೆಯಾ, ಕಡಿಮೆ ಹಾಕಿದೆಯಾ ಅಥವಾ ಜಾಸ್ತಿ ಹಾಕಿದೆಯಾ, ಅದು ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದ್ಲು. ಇಲ್ಲಮ್ಮ ಸ್ವಲ್ಪನೇ ಹಾಕಿದ್ದೀನಿ ಅಂತಂದು ಹೇಳಿದೆ. ಮತ್ತು ಅಜಯ್ ಇವಾಗ ಸ್ನಾನ ಮಾಡ್ಕೊಂಬಂದು ದೇವ್ರ ದೀಪ ಹಚ್ತಾ ಇದ್ದಾನೆ. ದಿನಾನೂ ನಾನು ಹೇಳದೇ ಇದ್ರೂ ನಾನು ಏನಾದರೂ ಫಸ್ಟ್ ಪೂಜೆ ಮಾಡಿದೆ ಅಂದರೆ ಪೂಜೆ ಮಾಡಿದ್ದಾದಮೇಲೆ ಅವ್ನು ಹೋಗಿಬಿಟ್ಟು ಸ್ನಾನ ಮುಗಿಸ್ಕೊಂಬಂದು ಮತ್ತೆ ಪೂಜೆ ಮಾಡ್ಕೋತಾನೆ. ಅದೇನೋ ಗೊತ್ತಿಲ್ಲ, ಅವನಿಗೆ ಪೂಜೆ ಮೇಲೆ ತುಂಬಾ ಇಂಟ್ರೆಸ್ಟು. ಹಾಗಾಗಿ ಅವನಿಗೆ ಯಾವಾಗಾದರೂ ಅಷ್ಟೇ, ಅವನೇನಾದರೂ ಇಲ್ಲ ನಾನೇ ಪೂಜೆ ಮಾಡ್ತೀನಿ, ಇಲ್ಲ ನಾನೇ ದೀಪ ಹಚ್ತೀನಿ ಅಂತ ಹೇಳಿದರೆ ಸರಿ ಆಯಿತು ನೀನೇ ಹಚ್ಚು ಅಂತ ಹೇಳ್ಬಿಟ್ಟು ನಾವು ಕೂಡ ಸುಮ್ಮನಾಗ್ತೀವಿ. ಯಾಕಂದರೆ ಅವನಿಗೆ ಗೊತ್ತಿಲ್ಲ ಅವ್ನಿಗೆ ಏನಕ್ಕೆ ಆ ಥರ ಇದೆ ಅವನಿಗೆ ಅಂತ ಹೇಳಿ. ಆದರೆ ಅವನಿಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನಾವು ಕೂಡ ಸುಮ್ಮನೆ ಆಗ್ತೀವಿ. ಇವಾಗ ಭ್ರಮರ ಮತ್ತು ಅಜಯ್ ಇಬ್ಬರು ಕೂಡ ಹೋಮ್ವರ್ಕ್ ಮಾಡ್ಕೊಳ್ತಾಯಿದ್ರು.
ಸಾರಿ, ಇದು ಯಾವತ್ತಿನಂದರೆ ಇನ್ನೇನು ನಾಳೆ ಇವಾಗ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಅನ್ನೋ ಒಂದು ದಿನ ಮುಂಚೆ ಈ ಬ್ಲಾಗು ಅವತ್ತು ಶೂಟ್ ಮಾಡಿದ್ದು. ನೆನಪೇ ಇಲ್ಲ ನೋಡಿ, ನಾನು ಸ್ಕೂಲಿಗೆ ಹೋಗೋ ಟೈಮ್ ಅಂತ ಹೇಳಿದೆ. ಸ್ಕೂಲಿಗೆ ಹೋಗೋದು ಇನ್ನೊಂದು ದಿನ ಇತ್ತು, ಆ ಟೈಮಲ್ಲಿ ಮಾಡಿರೋಂಥದ್ದು. ಭ್ರಮರ ಕೂತ್ಕೊಂಡು ಹೋಮ್ವರ್ಕ್ ಎಲ್ಲ ಫಿನಿಷ್ ಮಾಡ್ತಾಯಿದ್ಲು. ಅಂದರೆ ಸ್ಕೂಲಿಂದ ಸ್ವಲ್ಪ ಹೋಮ್ವರ್ಕು ಹಾಗೆ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ಲು. ಅದನ್ನೆಲ್ಲ ಫುಲ್ ಮಾಡ್ಕೊಂಡು ಹೋಗ್ಬೇಕಮ್ಮ, ಇಲ್ಲಾಂದರೆ ಮ್ಯಾಮ್ ಬೈತಾರೆ ಅನ್ನೋದೊಂದು ಭಯ. ಹಾಗಾಗಿ ಹೋಮ್ವರ್ಕ್ ಮಾಡಿಕೊಂಡು ಕೂತ್ಕೊಂಡಿದ್ಲು. ಸರಿ ಆಯಿತು, ಹೋಮ್ವರ್ಕ್ ಮಾಡ್ಕೊಳ್ಳಿ ಬಿಡು ಅಂತ ನಾನು ಸುಮ್ಮನಾದೆ. ಮೊದಲೆಲ್ಲ ಹೇಳ್ತಾನೆ ಇದ್ದೆ, ಹೋಮ್ವರ್ಕ್ ಫಿನಿಷ್ ಮಾಡ್ಕೊಳ್ರಿ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಅಂತ. ಬಟ್ ಅವಾಗ ಕೇಳ್ತಾ ಇರಲಿಲ್ಲ. ಇವಾಗ ಇನ್ನೇನು ಸ್ಕೂಲಿಗೆ ಹೋಗಬೇಕು ಅನ್ನೋ ಟೈಮಲ್ಲಿ ಕುತ್ಕೊಂಡಿಬ್ರು ಹೋಮ್ವರ್ಕ್ನ ಮಾಡ್ತಾ ಇದ್ದಾರೆ. ಸರಿ ಆಯಿತು, ಅವ್ರ ಪಾಡಿಗೆ ಅವ್ರು ಹೋಮ್ವರ್ಕ್ ಮಾಡ್ಕೊಳ್ಳಿ, ಹೆಂಗಿದ್ರು ಹಾಲಿಡೇಸ್ ಕೊಟ್ಟಿದ್ರಲ್ಲ, ಸ್ವಲ್ಪ ಆಟಾಡ್ಕೊಂಡು ಆರಾಮಾಗಿರಲಿ ಬಿಡು ಅಂತ ಅಂದ್ಕೊಂಡು ನಾನು ಕೂಡ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಅಂದರೆ ತುಂಬ ಏನು ಬ್ಯಾಲೆನ್ಸ್ ಉಳಿಸ್ಕೊಂಡಿಲ್ಲ, ಸ್ವಲ್ಪ ಅಷ್ಟೇ ಉಳಿಸ್ಕೊಂಡಿದ್ರು. ಹಾಗಾಗಿ ನಾನು ಕೂಡ ಅಷ್ಟೊಂದು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇವಾಗ ಇಬ್ಬರು ಕೂಡ ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೊತ ಕುತ್ಕೊಂಡಿದ್ದಾರೆ. ಇವಾಗ ಹೋಮ್ವರ್ಕೆಲ್ಲ ಫಿನಿಷ್ ಮಾಡಿ ಅವ್ರ ಬುಕ್ಸು ಅದೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡ್ಬಿಡ್ತಾರೆ. ಅವ್ರಿಗೇನಂದರೆ ಸ್ಕೂಲಿಗೆ ಹೋಗೋದು ತುಂಬ ಅರ್ಜೆಂಟಲ್ಲಿದ್ದಾರೆ. ಯಾಕಂದರೆ ಇಷ್ಟು ದಿನ ಮನೇಲಿ ಇದ್ದು ಇದ್ದು ಅವ್ರಿಗೊಂಥರ ಬೋರ್ ಆಗಿಬಿಡ್ತು. ಸ್ಟಾರ್ಟಿಂಗ್ ಅಷ್ಟೇ ಅವರಿಗೆ ಒಂಥರ ಕ್ರೇಜು, ಇನ್ನೇನು ಸ್ಕೂಲ್ ರಜೆ ಕೊಡ್ತಾರೆ ಆರಾಮಾಗಿರ್ಬೋದು ಅನ್ನೋದು. ಅದಾದಮೇಲೆ ಒಂದು ವಾರ ಆಯಿತು, ಇಲ್ಲಾಂದರೆ ಒಂದು 4-5 ದಿನ ಆಯ್ತು ಅಂದ ತಕ್ಷಣವೇ ಅವ್ರಿಗೆ ಆಲ್ರೆಡಿ ಯಾವಾಗಪ್ಪ ಸ್ಕೂಲಿಗೆ ಹೋಗೋದಂತ ಅನಿಸ್ಬಿಡುತ್ತೆ. ಸೊ ಆ ಥರ. ಮತ್ತು ಇಲ್ಲಿ ನೆಕ್ಸ್ಟ್ ಡೇ ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು ದೇವರಿಗೆ ಖಾರ ಮಂಡಕ್ಕಿ ನೈವೇದ್ಯಕ್ಕೆ ಇಟ್ಟಿದ್ವಿ. ಖಾರ ಮಂಡಕ್ಕಿ ಇಕ್ತೀವಿ ನಾವು. ನೈವೇದ್ಯ ನಮಗೆ ಯಾವ್ದು ಬೇಕೋ ಅದನ್ನು ಮಾಡಿಕ್ತೀವಿ. ಮೇನ್ ಖಾರ ಮಂಡಕ್ಕಿ ಇಟ್ವಿ ಅಂದರೆ ಮನೇಲಿ ಒಂಥರ ಫುಲ್ಲು ಏನೋ ಒಂಥರ ಹಬ್ಬದ ವಾತಾವರಣ ನಮಗೆ. ಯಾಕಂದರೆ ಕರಬಸಜ್ಜಂಗೆ ತುಂಬ ಪ್ರಿಯವಾದದ್ದು ಖಾರ ಮಂಡಕ್ಕಿ, ಹಾಗಾಗಿ ಖಾರ ಮಂಡಕ್ಕಿನ ಇಕ್ತೀವಿ. ಮತ್ತು ಅದಾದಮೇಲೆ ಅವನ್ನ ಸ್ಕೂಲಿಗೆ ಕಳಿಸಿದ್ದೆ. ನೆಕ್ಸ್ಟ್ ಇನ್ನೇನು ಸ್ಕೂಲಿಗೆ ಹೋಗಿ ಅವ್ರನ್ನ ಕರ್ಕೊಂಬರೋ ಟೈಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಬಂದು ಒಂದು 2 ದಿನದ ಬ್ಲಾಗು. ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಯಾಕಂದರೆ ಪೂರ್ತಿಯಾಗಿ ವೀಡಿಯೋಸ್ ಕೂಡ ನಂಗೆ ಶೂಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಒಂದಷ್ಟು ನನಗೇನಂದರೆ ಯೂಟ್ಯೂಬ್ನೇ ನಂಬ್ಕೊಂಡು ಇರೋದಕ್ಕಾಗಲ್ಲ ಇವಾಗಿನ ಸಿಚುವೇಷನಲ್ಲಿ. ಹಾಗಾಗಿ ನಾನು ಯೂಟ್ಯೂಬ್ ಬಿಟ್ಟು ನನ್ನದೇ ಆದಂಥ ಒಂದಷ್ಟು ನನ್ನ ಕೆಲಸಗಳ್ನ ಇಟ್ಕೊಂಡಿದ್ದೀನಿ. ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಕಡೆ ಫೋಕಸ್ ಮಾಡೋದಕ್ಕಾಗ್ತಾಯಿಲ್ಲ. ನೋಡ್ತೀನಿ ಆದಷ್ಟು ಡೈಲಿ ವೀಡಿಯೋಸ್ ಆಗದೇ ಇದ್ರೂ ಒಂದು ದಿನ ಬಿಟ್ಟು ಒಂದು ದಿನನಾದರೂ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನಾನೇನಂದರೆ ತುಂಬ ಪ್ರೆಷರ್ ತೊಗೊಳೋದು ಬೇಡ, ಯಾಕಂದರೆ ಸುಮ್ಮನೆ ನಾನು ಪ್ರೆಷರ್ ತೊಗೊಂಡು ನನಗೆ ಸುಮ್ಮನೆ ಹೆಲ್ತ್ ಹಾಳು ಮಾಡಿಕೊಂಡ್ರೆ ಮತ್ತೆ ಹೆಂಗೆ ಹೇಳಿ ಅಲ್ಲ, ಅದಕ್ಕೋಸ್ಕರನೇ ಅದನ್ನು ಕೂಡ ಯೋಚನೆ ಮಾಡಿಕೊಂಡು ನಿಧಾನಕ್ಕೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರಾಯಿತು, ಹಾಕ್ಕೊಂಡು ವಿಡಿಯೋ ಮಾಡಿಕೊಂಡು ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಬಟ್ ಏನಂದರೆ ನನಗೂ ಕೂಡ ವಿಡಿಯೋನ ಬಿಟ್ಟಿರೋದಕ್ಕಾಗಲ್ಲ.
ಎಷ್ಟು ಸ್ಟ್ರಗಲ್ ಮಾಡಿ ಈ ಯೂಟ್ಯೂಬ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ನನಗೆ ಗೊತ್ತು. ಒಂದು ದಿನ ಕೂಡ ಮಿಸ್ ಮಾಡದೆ ಕಂಟಿನ್ಯೂ ಆಗಿ ವೀಡಿಯೋಸ್ನ ಹಾಕ್ದೋಡು ಇವಾಗ ಈ ಥರ ಮಾಡ್ತಾಯಿದ್ದೀನಂದರೆ ನನಗೆ ಆಶ್ಚರ್ಯ ಆಗ್ತದೆ, ನನಗೆ ಒಂಥರ ಅನಿಸುತ್ತೆ. ಇಲ್ಲ, ಕಂಟಿನ್ಯೂ ಆಗಿ ವೀಡಿಯೋಸ್ ಹಾಕಬೇಕು ಅಂತ ಅನ್ಕೋತೀನಿ, ಆದರೆ ಏನಾದರೂ ಒಂದು ಕೆಲಸಗಳು ಇಲ್ಲ ಏನಾದರೂ ಒಂದು ಸಡನ್ನಾಗಿ ಬಂದುಬಿಡುತ್ತೆ. ಹಾಗಾಗಿ ಅದನ್ನು ತಳ್ಕೊಂಡು ಹೋಗ್ತಾನೇ ಇದ್ದೀನಿ. ಆದಷ್ಟು ಡೈಲಿ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಸಂಜೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆ ಆರಿಸ್ತಾ ಇದ್ದೆ. ಈ ಬೇಳೆ ನೋಡ್ತಾಯಿದ್ರೆ ಇದೇನಪ್ಪ ಹಿಂಗಿದೆ ಅಂತಂದು ಕೆಲವ್ರು ಅನ್ಬೋದು. ಇದೇನೆಂದರೆ ನಾವು ಹಳ್ಳಿಯಲ್ಲಿ ತಂದಿರೋಂಥ ಬೇಳೆ. ಇವಾಗ ತೊಗರಿ ಕಾಳು ಇರುತ್ತಲ್ಲ, ತೊಗರಿ ಕಾಳನ್ನ ಒಣಗಿಸ್ಬಿಟ್ಟು ಕಲ್ಲಲ್ಲಿ ಇದನ್ನು ಬೇಳೆ ಹೊಡಿತಾರೆ. ಸೊ ಕಲ್ಲಲ್ಲಿ ಬೇಳೆ ಹೊಡಿತಾರೆ. ಮತ್ತು ಒಂಥರ ಹಳೆ ಕಾಲದಲ್ಲಿ ನಮ್ಮ ಬೀಸೋ ಕಲ್ಲಿರುತ್ತಲ್ಲ, ಸೊ ಬೀಸೋ ಕಲ್ಲಲ್ಲಿ ಇದನ್ನು ಹೊಡಿತಾರೆ. ಅದು ಎರಡರಲ್ಲಿ ಇದು ಮಾಡ್ತಾರೆ ಅಂಥ ಬೇಳೆದು. ಹಾಗಾಗಿ ಅದು ಬೇಳೆ ಮೇಲೆ ನಿಮಗೆ ಬ್ರೌನ್ ಕಲರು ಸಿಪ್ಪೆ ಸಿಪ್ಪೆ ಕಾಣುತ್ತೆ ನೋಡಿ, ಅದು ಬೇಳೆದೇ. ಮತ್ತು ನಾವು ಇದೇ ಥರ ಬೇಳೆನೇ ಉಪಯೋಗಿಸೋದು ಯಾವಾಗ್ಲೂ. ಮತ್ತು ಇದೇನೆಂದರೆ ನಾವು ಡೈರೆಕ್ಟಾಗಿ ಹಳ್ಳಿಯಲ್ಲಿ ಇರೋಂಥವ್ರ ಹತ್ರನೇ ನಾವು ತೊಗೊಳೋದ್ರಿಂದ ನಮಗೆ ಒಂಚೂರು ಕಡಿಮೆ ರೇಟ್ ಕೂಡ ಹಾಕ್ಕೊಡ್ತಾರೆ. ಮತ್ತು ಇದನ್ನೇ ನಾವು ಮನೆಗೆಲ್ಲ ಉಪಯೋಗಿಸ್ಕೋತೀವಿ. ಆದಷ್ಟು ಅಂಗಡಿಯಿಂದ ನಾವು ಬೇಳೆ ಎಲ್ಲ ತರೋದಕ್ಕೆ ಹೋಗೋದಿಲ್ಲ. ನಮಗೆ ಈ ಬೇಳೆ ಊಟ ಮಾಡಿ ರೂಢಿಯಾಗಿರೋದ್ರಿಂದ ಆ ಬೇಳೆ ನಮಗೆ ಏನೋ ಪಾಲಿಷ್ ಮಾಡಿರೋದು ಬೇಡ ಅನ್ನೋ ಥರ, ಹಾಗಾಗಿ ಅಲ್ಲೇ ತೊಗೊಂಬರ್ತೀವಿ. ಮತ್ತು ಇದಕ್ಕೆ ಏನಂದರೆ ನಾವು ಜಾಸ್ತಿ ತೊಗೊಂಬಂದು ಇಟ್ಕೊಂಡಾಗ ಹುಳಗಳು ಹತ್ತುತ್ತೆ ನೋಡಿ. ಸೊ ಹುಳಗಳು ಹತ್ತಬಾರ್ದಂದರೆ ಇದರೊಳಗಡೆ ಬೇವಿನ ಸೊಪ್ಪು ಮತ್ತು ಉಪ್ಪನ್ನ ಹಾಕ್ಬಿಟ್ಟು, ಹರಳುಪ್ಪಿರುತ್ತಲ್ಲ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದು ಯಾವುದೇ ಕಾರಣಕ್ಕೂ ಹುಳಗಳು ಹತ್ತೋದಿಲ್ಲ. ಅಕ್ಕಿ ಆದರೂ ಅಷ್ಟೇ, ನಾವು ಕಾಳುಗಳಾದರೂ ಅಷ್ಟೇ, ಆ ಥರ ಮಾಡಿ ನೋಡಿ. ತುಂಬ ತಂದಿದ್ದೀರ ಅಂದಾಗ ಒಂಚೂರು ಬೇವಿನ ಸೊಪ್ಪು, ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ನೀವು ಇಟ್ಬಿಡಿ. ನೀವು ಒಂದು ತಿಂಗಳು 2 ತಿಂಗಳು ಎಷ್ಟು ಇಟ್ಟರು ಕೂಡ ಅದು ಹಾಳಾಗೋದಿಲ್ಲ, ಹುಳಗಳು ಆಗೋದಿಲ್ಲ. ಮತ್ತು ಇಲ್ಲಿ ನಾನು ಬೇಳೆ ಸಾಂಬಾರು ಮಾಡೋದಕ್ಕೆ ಹೇಗೆ ಮಾಡ್ತೀನಿ ಅಂದರೆ, ಬೇಳೆ ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಣ್ಣು, ಅಚ್ಕಾರದ ಪುಡಿ, ಅರ್ಶಿನದ ಪುಡಿ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಬಿಟ್ಟು, ಆಮೇಲೆ ಒಂದು ಸ್ವಲ್ಪ ಹರಳುಪ್ಪು ಹಾಕ್ಬಿಟ್ಟು, ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಷ್ಟನ್ನು ನೀರು ಹಾಕ್ಬಿಟ್ಟು ಒಂದು 4ರಿಂದ 5 ವಿಸಿಲ್ ಕೂಗಿಸ್ತೀನಿ. ನಾವು ಅಂಗಡೀಲಿ ತಂದಿರೋ ಬೇಳೆ ಆದರೆ ಒಂದು 3 ವಿಸಲ್ಗೆ ಅದು ಮೆತ್ತಗಾಗುತ್ತೆ. ಇದು ನಾವು ಹಳ್ಳಿಯಿಂದ ತಂದಿರೋ ಬೇಳೆ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು 4ರಿಂದ 5 ವಿಸಿಲ್ ಕೂಗಿಸ್ಕೊತೀನಿ. ಆವಾಗ ಸಾಫ್ಟಾಗಿ ಬರುತ್ತೆ, ಊಟ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಬೇಳೆ ಬೇಳೆ ಇದ್ದರೆ ಮಕ್ಕಳು ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಸಾಫ್ಟಾಗಿರಲಿ ಅಂತ ಹೇಳಿ ಒಂದು 4ರಿಂದ 5 ವಿಸಿಲ್ ಕೂಗಿಸ್ಕೊತೀನಿ. ಇವಾಗ ನೋಡ್ತಾ ಇದ್ರಲ್ಲ, ನೀರು ಹಾಕ್ಬಿಟ್ಟು ಒಂದು 4ರಿಂದ 5 ವಿಸಿಲ್ ಕೂಗಿಸ್ಕೊಂಡು ನಾರ್ಮಲಾಗಿ ನಾವು ಒಗ್ಗರಣೆ ಹೆಂಗೆ ಹಾಕ್ತೀವಿ ಹಾಗೆ ಹಾಕೋದು. ಸೊ ಆ ಥರ ಹಾಕ್ಬಿಟ್ಟು ಹಂಗೆ ಬೇಳೆ ಸಾಂಬಾರು ರೆಡಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನು ಮಾಡುವಂಥ ರೀತಿ ಇದು. ಪೂರ್ತಿಯಾಗಿ ವಿಡಿಯೋ ತೋರ್ಸೋದಕ್ಕಾಗಲಿಲ್ಲ, ಹೇಳಿದ್ನಲ್ಲ ವಿಡಿಯೋ ಕಡೆ ಗಮನನೇ ಹೋಗ್ತಾಯಿಲ್ಲ.
ಹಂಗಾಗ್ತಾಯಿದೆ, ಅದಕ್ಕೋಸ್ಕರ ಅಷ್ಟೇ. ಬಟ್ ಇನ್ಮೇಲೆ ಡೈಲಿ ವ್ಲಾಗ್ಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ಆಗದೇ ಇದ್ರೂ ಒಂದಿನ ಬಿಟ್ಟು ಒಂದಿನನಾದರೂ ವ್ಲಾಗ್ಸ್ನ ಕಂಟಿನ್ಯೂ ಆಗಿ ಕೊಡೋದಕ್ಕೆ ಇಷ್ಟಪಡ್ತೀನಿ. So thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ಏನೂ ಕೂಡ ಸಾಧ್ಯ ಇಲ್ಲ ನನ್ನ ಕೈಯಿಂದ. ನಿಮ್ಮ ಸಪೋರ್ಟ್ ಬೇಕೇ ಬೇಕು, ನನಗಾಗಲಿ ನನ್ನ ಫ್ಯಾಮ್ಲಿಗಾಗಲಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. Thanks ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಟೈಮ್ನ ನನಗೋಸ್ಕರ, ನನ್ನ ವೀಡಿಯೋಗೋಸ್ಕರ ಕೊಟ್ಟಿದ್ದಕ್ಕೆ. ಬಾಯ್.